ಹೊಸ ಸುದ್ದಿಯ ಪ್ರಕಾರ ಈ ಬೇಸಿಗೆಯಲ್ಲಿ ದಾಖಲೆ ಪ್ರಮಾಣದ ಬಿಯರನ್ನು ಮಾರಾಟ ಮಾಡಲಾಗಿದೆ ಅಂತ ಸುದ್ದಿ ಇದೆ ಮಿತ್ರ. ಯಾಕೆ ಹಿಂಗಾಗುತ್ತೆ ಅಂದರೆ, ಬೇಸಿಗೆ ಸೀಸನ್ನಲ್ಲಿ beer ಕೋಲ್ಡ್ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಅದು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಶೀತ ಆಗುತ್ತೆ ಮತ್ತು ಉಷ್ಣ ಆಗೋದಿಲ್ಲ ಅಂತ ಒಂದು ನಂಬಿಕೆ. ಈ ನಂಬಿಕೆ ಒಂದು ಮೂಢನಂಬಿಕೆ ಮತ್ತು ಅಪನಂಬಿಕೆ ಮಿತ್ರ. ಜಗತ್ತಲ್ಲಿರುವಂಥ ಯಾವುದೇ ಆಲ್ಕೋಹಾಲ್ ಇರ್ಬೋದು, ಅದು ರಮ್ ಇರ್ಬೋದು, ವಿಸ್ಕಿ ಇರ್ಬೋದು, ಬ್ರ್ಯಾಂಡಿ ಇರ್ಬೋದು, ಜಿನ್ ಇರ್ಬೋದು, beer ಇರ್ಬೋದು, ಅದರೊಳಗಡೆ ಇರುವಂಥದ್ದು ಆಲ್ಕೋಹಾಲ್ ಕಂಟೆಂಟೇ ಇರುತ್ತೆ. ಓನ್ಲಿ ಅದರ ಪ್ರಮಾಣ ಮಾತ್ರ ಹೆಚ್ಚು ಕಮ್ಮಿ ಇರುತ್ತೆ. ಕೇವಲ ಅದು ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಕೋಲ್ಡ್ ಆಗೋದಿಲ್ಲ. ಅದರ ಬಾಹ್ಯ ರೂಪ, ಬಾಹ್ಯ ಸ್ವರೂಪ ಮಾತ್ರ ಕೋಲ್ಡ್ ಆಗ್ಬೋದು. ಆದರೆ ಅದರ ಅಂತರಂಗದ ಗುಣ ಆಲ್ಕೋಹಾಲ್ ಏನಿದೆ ಯಾವಾಗಲೂ ಉಷ್ಣ ಮತ್ತು ತೀಕ್ಷ್ಣವೇ ಇರುತ್ತೆ. ಅದು ನಿಮ್ಮ ದೇಹದ ಮೇಲೆ ಡಿಹೈಡ್ರೇಷನ್ ಮತ್ತು ನಿಮ್ಮ ದೇಹದಲ್ಲಿರುವಂಥ ಮಾಯ್ಶ್ಚರ್ ಕಂಟೆಂಟ್ ಕಡಿಮೆ ಮಾಡೋದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ. ಓನ್ಲಿ ನಾವು ಕೋಲ್ಡ್ ಕುಡಿತಾ ಇದೀವಿ ಅಂತ ಒಂದು ಸಮರ್ಥನೆ ಮತ್ತು ಒಂದು ಸಮಾಧಾನಕರ ಭಾವ ಇರ್ಬೋದು, ಬಟ್ ಅದು ತನ್ನ ಗುಣ ಉಷ್ಣ ತೀಕ್ಷ್ಣ ವ್ಯವಾಯಿ ವಿಕಾಸಿಯಾದ ಗುಣ ಅದು ಬಿಟ್ಟು ಕೊಡೋದಿಲ್ಲ ಯಾವತ್ತು. ಸೊ ಹೀಗಾಗಿ ಅತಿಯಾಗಿ ಕುಡಿಯದೇನೆ ಒಂದು ಲಿಮಿಟಲ್ಲಿದ್ದು ಸರಿಯಾಗಿ ಊಟ ಮಾಡಿ, ನೀರು ಕೂಡ ಸರಿಯಾಗಿ ಸೇವನೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗೂ ಅದರ ದುಷ್ಪರಿಣಾಮದಿಂದ ನೀವು ತಪ್ಪಿಸ್ಕೋಬೋದು. ಇಲ್ಲದಿದ್ದರೆ ಅದು ಕೋಲ್ಡ್ ಇದೆ ಅಂತ ಕುಡಿತಾ ಕುಡಿತಾ ಹೋದರೆ ನಿಮಗೆ ಉಷ್ಣ ತೀಕ್ಷ್ಣ ಹೆಚ್ಚಾಗ್ಬೋದು, ಇವನ್ ಕಿಡ್ನಿ ಸ್ಟೋನ್ಸ್ ಕೂಡ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ ಮಿತ್ರ.